ಲಕ್ಷ್ಮಣಣ್ಣ ನಮಸ್ಕಾರಂ, ವಣಕ್ಕಂ, எப்படி இருக்கிறீங்க? ಕರ್ನಾಟಕದಲ್ಲಿ ಬೆಂಕಿ ಬಿದ್ದಿದೆ. ಧರ್ಮಸ್ಥಳದ ಸುತ್ತಮುತ್ತ ಕಾಡಿಗೆ ಬೆಂಕಿ ಬಿದ್ದು ಕಾಮಂದ ಕಚ್ಚೆ ಇಟ್ಕೊಂಡು ಓಡೋಗಿದ್ದಾನೆ ಅಂತ ಸುದ್ದಿ ಬಂದಿದೆ ಬೊಂಬೆಯವರಿಗೆ. ಎಲ್ಲಿ ಬೆಂಕಿ ಬಿದ್ದಿದೆ ಅಂತ ಗೊತ್ತಿಲ್ಲ. ಧರ್ಮಸ್ಥಳದ ಸುತ್ತಮುತ್ತ ಕಾಮಂದನ ಕಚ್ಚೆ ಒಳಗೆ ಬೆಂಕಿ. ನಿಮಗೆ ಗೊತ್ತಿದೆಯಾ ಲಕ್ಷ್ಮಣನ ಸುದ್ದಿ ಬಂತ? ಸುಮಾರು ದಿವಸ ಆಗಿತ್ತು. ಇದು ನಮ್ದು ಕೂದಲೆಲ್ಲ ಎಲ್ಲೆಲ್ಲಾಗಿದೆ ಮಾರ್ರೆ. ಸುಮಾರು ದಿವಸ ಆಗಿತ್ತು. ನಾವು ಆ ನಮ್ಮ ಇನ್ನೊಂದು ಚಾನಲಲ್ಲೂ ಇನ್ನೊಂದು ಚಾನಲ್ನ ಬಂದ್ ಮಾಡಿಸಿದ್ರಲ್ವಾ, ನಾಯಿ ಹುಟ್ಟಿದ ಬೇವರ್ಸಿಗಳು ಬ್ಲಾಕ್ ಮಾಡಿಸಿದಾರಲ್ಲ, ಹಂಗಾಗಿ ಇದು ಈ ಚಾನಲಲ್ಲಿ ನನಗೆ ನೆನಪೇ ಇರಲಿಲ್ಲ ಲೈವ್ ಬರೋಕ್ಕೆ. ಇವತ್ತು ಈಗ ಸುಮ್ಮನೆ ಈ ಥರ ಯೋಚನೆ ಮಾಡ್ತಾಯಿದ್ದೆ, ಲೈವ್ ಬಂದಿಲ್ವಲ್ಲ ಅಂತೇಳಿ ಈಗ ಲೈವ್ ಬಂದೆ. ಒಂದು ನಿಮಿಷ ಇರಿ, ನಮ್ಮ ಒಂದು ಗ್ರೂಪಿಗೆ ಶೇರ್ ಮಾಡೋಣ ಫಸ್ಟ್ ಮೊದಲು, ಆಮೇಲೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಇವತ್ತು ಸಮೀರ್ದೊಂದು ವಿಡಿಯೋ ನಮ್ಮ ಎಲ್ಲ ಕರ್ನಾಟಕದಿಂದ ಹಿಡಿದು ಸುಮಾರು ಬೇರೆ ಬೇರೆ ರಾಜ್ಯದ ಕಡೆ ಎಲ್ಲ ವೈರಲ್ ಆಗಿದೆ. ನಮಗೆಲ್ಲ ಗೊತ್ತಿರೋಂಥ ವಿಷಯ. ಒಬ್ಬರು ಆ ಥರ ಇಲ್ಲ ಇವತ್ತಿನ ದಿವಸ ವಿಡಿಯೋ ನೋಡಿಲ್ಲ ಅಂತ. ಯಾರು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಇಲ್ಲ ಅವರು ಕೂಡ ಇವತ್ತಿನ ದಿವಸ ವಿಡಿಯೋನ ಬೇರೆಯವ್ರದ್ದು ಇದರಲ್ಲೆಲ್ಲ ನೋಡ್ತಾ ಇದ್ದಾರೆ, ನಮಗೆ ಗೊತ್ತಿರೋ ಹಾಗೆ. ಇವತ್ತು ಇನ್ನೊಂದು ವಿಷಯ ಅಂತ ಹೇಳಿದರೆ, ಸಮೀರ್ದು ವಿಡಿಯೋ ಬಂದ ಮೇಲೆ ಒಂದು ತೆಲುಗು ಮತ್ತು ತಮಿಳಲ್ಲಿ ವಿಡಿಯೋ ಎಲ್ಲ ಕೇರಳದವರು ಕೂಡ ಒಂದು ವಿಡಿಯೋ ಮಾಡಿದ್ದಾರೆ. ಇವಾಗ ಹಿಂದಿಯಲ್ಲಿ ಬರೋಕ್ಕೆ ಬಾಕಿ ಇದೆ.
ಒಂದೆರಡು ಕಡೆ TV ಚಾನಲಲ್ಲಿ ಇವಾಗ ನ್ಯೂಸ್ ಬರ್ತಾ ಇತ್ತು, ಹಿಂದಿಯಲ್ಲಿ ಅಪ್ಲೋಡ್ ಆಗೋದು ಇದೆ ಅಂತ ಹೇಳ್ಬಿಟ್ಟು ಒಂದು ಯಾವುದೋ ಒಂದು ಚಾನಲ್ನ ಹೆಸರು ಹೇಳ್ಬಿಟ್ಟು ಬರ್ತಾ ಇದೆ. ಜೊತೆಗೆ ನಾವು ಕೂಡ ಸಮೀರ್ದು ಯಾವುದು ವಿಡಿಯೋ ಇದೆ ಆ ವಿಡಿಯೋನ ಹಿಂದಿಯಲ್ಲಿ ಡಬ್ ಮಾಡೋವಂಥ ಪ್ಲ್ಯಾನ್ ಇದೆ. ಬೇಗ ಹಿಂದಿಯಲ್ಲಿ ಡಬ್ ಮಾಡಿಬಿಟ್ಟು ನಾವು ಅದನ್ನು ಅಪ್ಲೋಡ್ ಮಾಡ್ತೀವಿ. ಈಗ ಮಾತುಕತೆ ಆಗ್ತಾ ಉಂಟು. ಇವಾಗ ವಿಷಯ ಏನಂತ ಹೇಳಿದರೆ, ನಮ್ಮ ತಂಗಿಗೆ ಸೌಜನ್ಯ ಅನ್ನೋ ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿಬಿಟ್ಟು ಇಷ್ಟು ವರ್ಷ ಹೋರಾಟ ಅದು ಇದು ಸುಮಾರೆಲ್ಲ ಆಗಿದೆ. ಇವಾಗ ಈ ಧರ್ಮಸ್ಥಳದವನು ಈ ಗೌಡ, ಈ ಗೌಡ ಯಾರಪ್ಪ? ಈ ಗೌಡ, ಈ ಗೌಡ ಅಂತ ಹೇಳಿದ್ರೆ ಇವನು ಯಾರಂತ ನಮಗೆ ಗೊತ್ತಾಗ್ತಿಲ್ಲ. ಒಂದು ಟೈಮಲ್ಲಿ ನಮ್ಮ ಪ್ರಧಾನಮಂತ್ರಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಬಹಳ ಚರ್ಚೆ ಆಗ್ತಾ ಇತ್ತು. ಆವಾಗ ಗೌಡರು ನಮ್ಮ ಪ್ರಧಾನಮಂತ್ರಿ ಆದರು ಅಂತ. ಅದ್ರ ಮೇಲೆ ಇವತ್ತು ಈ ಗೌಡ ಅಂತ ಹೇಳ್ಬಿಟ್ಟು ಹೆಸರಿಟ್ಟು ಇವನ್ನ ಹೈಲೈಟ್ ಮಾಡಿಬಿಟ್ರು ಸಮೀರ್ ಅವರು. ಯಾಕಂತ ಹೇಳಿದ್ರೆ ಅವನನ್ನ ಎಲ್ಲರೂ ಸುಮ್ಮನೆ ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಈ ಮೂರ್ಖನ್ನ. ಅಂದ್ರೆ ದೊಡ್ಡವರು, ಇವನು ಪೂಜ್ಯರು, ಇವನು ಅದು ಇದು, ಇವೊಂದು ಶಾಟ, ಇವನು ಬೇವರ್ಸ್, ಇವನಿಗೆ ಇಲ್ದಿದ್ದೆಲ್ಲ ಹೆಸರಿಟ್ರು ಈ ನಾಯಿಗೆ. ಪೂಜ್ಯರು ಯಾರು, ಯಾವುದಕ್ಕೆ ಪೂಜ್ಯರು ಅವನು? ಈಗ ಉಂಡಿಗೆ ಬಂದದ ದುಡ್ಡನ್ನ ಕಲೆಕ್ಟ್ ಮಾಡಿ ಬಡ್ಡಿಗೆ ಬಿಟ್ಟ, ಆಯ್ತಾ? ಬಡವ್ರನ್ನ ಊರ್ ಬಿಟ್ಟು ಓಡಿಸ್ದ. ಒಂದು 30-40 ವರ್ಷದ ಹಿಂದೆ ದಲಿತರದ್ದು ಒಂದು 30 ಫ್ಯಾಮಿಲಿನ, 30 ಫ್ಯಾಮಿಲಿ ಅಂದ್ರೆ 30 ಮನೆನ ಖಾಲಿ ಮಾಡಿಸಿದ್ದಾನೆ ದಲಿತರದು. ಅದ್ರದ್ದು ದಾಖಲೆ ಇದೆ. ರಾಜೇಶ್ ಕುಮಾರ್, ಇರಿ ಇರಿ, ಕೀರ್ತಿ ಹತ್ರ ಬರ್ತೀನಿ, ಅವನು ಬೇವರ್ಸಿ, ಅವನ ಹತ್ರ ಬರೋಣ. ದಲಿತರದು 30 ಕುಟುಂಬನ ಅನ್ನ ನೀರು ಇಲ್ದಲೆ ಈ ಧರ್ಮಸ್ಥಳದಿಂದ ಓಡಿಸಿದ್ದಾನೆ, ಇದ್ರದ್ದು ದಾಖಲೆ ಇದೆ. ಇನ್ನು ನಮ್ಮ ದಲಿತ ಸಂಘದವರು ಅಂದ್ರೆ ಆವಾಗ ಅದಕ್ಕೇನು ಹೇಳ್ತಾರೆ, ಆದಿವಾಸಿಗಳಂತ ಹೆಚ್ಚಿನ ಅಂಶ ಹೇಳ್ತಾರೆ. ಆವಾಗ ಅಲ್ಲಿದ್ದೊಂದು 30 ಕುಟುಂಬಸ್ಥರನ್ನ ಇವನು ಅಲ್ಲಿಗೆ ನೀರನ್ನ ಕುಡಿಯಕ್ಕೆ ನೀರು ಬಿಡ್ದಲೆ, ಅವರಿಗೆ ಏನು ತಿನ್ನಕ್ಕೆ ವ್ಯವಸ್ಥೆ ಇತ್ತು ಅಲ್ಲಿ ಸುತ್ತಮುತ್ತ ಅದನ್ನೆಲ್ಲ ಸಿಗ್ದಲೆ ಕೊಡ್ದಲೆ ಅವ್ರನ್ನ ಊರು ಬಿಡಿಸಿ ಓಡಿಸಿದ್ದಾನೆ. ಇದು ನಮ್ಮ ಹೆಚ್ಚಿನ ಅಂಶ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಹೆಚ್ಚಿನ ಅಂಶ ಜನರಿಗೆ ಗೊತ್ತಿಲ್ಲ. ದಲಿತರದು 30 ಕುಟುಂಬಸ್ಥರನ್ನ ಅನ್ನ ನೀರು ಇಲ್ದಲೆ ಓಡಿಸಿರೋದು ಇದೇ ಧರ್ಮಸ್ಥಳದಲ್ಲಿ, ಇದೇ ಗೌಡ. ಈ ಗೌಡ, ಓ ಗೌಡ, ಈ ಗೌಡ ಏನು ಕಮ್ಮಿ ಇಲ್ಲ. ಈ ಗೌಡಂದು ಇನ್ನೊಂದು ಕಿತಾಪತಿ ಕೆಲಸ ನಿಮಗೆ ಗೊತ್ತಿದ್ಯಾ? ಏನಂತ ಹೇಳಿದ್ರೆ, ಇವಂದು ಮಾನ ಮರ್ಯಾದೆ ಮುಚ್ಚಿ ಅಂದ್ರೆ ಮುಚ್ಚಬೇಕಲ್ವಾ, ಸ್ವಲ್ಪ ಮುಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಮಾನ ಮರ್ಯಾದೆಗೆಲ್ಲ ಬೀದಿಗೆ ಬಂದಿದೆಯಲ್ಲ, ಸ್ವಲ್ಪ ಮುಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಬೇವರ್ಸ್ ಏನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ, ಕೆಲವೊಂದು ರಂಡಿ ಮಿಂಡ್ರಿಗಳನ್ನ, ಅಂದ್ರೆ ರಂಡಿ ಮಿಂಡ್ರಿ ರಂಡಿಗಿರಿ ಮಾಡ್ತಾರಲ್ಲ ಅಂಥವ್ರನ್ನು ಕೂಡ ಬರ್ದಾಕಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದಾನೆ. ಒಂದು ಸೂಳೆನ ಇಟ್ಕೊಂಡಿದ್ದಾನೆ. ಅವಳು ಬೇರೆ ಬೇರೆ ಹೆಸರಲ್ಲಿ ಫೇಕ್ ಐಡಿ ಮಾಡಿಕೊಂಡು ಆ ಸೂಳೆ ಬರೆಯೋದು, ಅದಕ್ಕಂತ ಒಂದು ಸೂಳೆನ ಇಟ್ಟಿದ್ದಾನೆ. ಆ ಸೂಳೆ ಯಾರಂತ ನೀವು ಕಮೆಂಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅವಳು ರಂಡಿ, ಅವಳು ರಂಡಿ, ಅವಳಿಗೆ ರಂಡಿ ಅಂತ ಹೇಳ್ತಾಳೆ. ಆ ಸೂಳೆ ಏನ್ ಮಾಡ್ತಾಳೆ, ಬೇರೆಯವ್ರ ಬಗ್ಗೆ ಬರೀತಾಳೆ. ಇನ್ನೊಂದಿಬ್ರು ಇದ್ದಾರೆ, ಆ ನಾಯಿ ಸೂಳೆ ಮಕ್ಕಳು ಯಾರ್ಯಾರ್ದೋ ಫೋಟೋನ ಹಾಕ್ಬಿಟ್ಟು ಅಲ್ಲಿ ಬರೆಯೋದು. ಇವರು ಇದೇ ಮಿಂಡ್ರಿಗೆ ಹುಟ್ಟಿದವರು. ಆ ನಾಯಿ ಸುಳೆ ಮಕ್ಕಳ ಮೇಲೆ FIR ಮಾಡಿಸಿದ್ದೀನಿ. ಅವರಿಗೆ ಸ್ವಲ್ಪ ತಲೆ ಕೆಟ್ಟು ಹೋಗಿದೆ, ಆ ನಾಯಿ ಸುಳೆ ಮಕ್ಕಳಿಗೆ ಸ್ವಲ್ಪ ತಲೆ ಕೆಟ್ಟು ಹೋಗಿದೆ. ಇನ್ನು ಫುಲ್ ತಲೆ ಕೆಡಿಸ್ತೀನಿ, ಈಗಲ್ಲ. FIR ಮಾಡಿದ ತಕ್ಷಣ, ಒಂದು ಸೈಬರ್ ಕ್ರೈಮಲ್ಲಿ FIR ಆದ ತಕ್ಷಣ ಇಮಿಡಿಯೇಟ್ ಆಗಲಿ ಯಾವುದೇ ಒಂದು ಅವ್ರ ಮೇಲೆ ಕಾರ್ಯಾಚರಣೆ ಆಗಲ್ಲ. ಅದಕ್ಕಂತ ಹೇಳ್ಬಿಟ್ಟು ಕೆಲವು ರೂಲ್ಸ್ ಇದೆ. ನಾನಿವಾಗ FIR ಮಾಡಿಯೇ ನನಗನ್ಸುತ್ತೆ ಒಂದು 15 ದಿವಸ ಆಗಿದೆ. 15 ದಿವಸ ಆದ ತಕ್ಷಣನೇ ಅದ್ರ ಮೇಲೆ ಏನು ಆ್ಯಕ್ಷನ್ ನಡೆಯಲ್ಲ. ಅದಕ್ಕಂತ ಹೇಳ್ಬಿಟ್ಟು ಅವರು ಕೆಲವು ಡಾಕ್ಯುಮೆಂಟ್ನ ಕಲೆಕ್ಟ್ ಮಾಡ್ತಾರೆ, ಯಾವ ID, ಯಾರು ಮಾಡಿರೋದು, ಏನು ಅಂತ. ನಾನು ಈ ಬೇವರ್ಸಿ ಸೂಳೆ ಮಕ್ಕಳದು, ಅಂದ್ರೆ ಈ ಗೌಡಂದು ಯಾರವಳು ರಂಡಿ ಇದ್ದಾಳಲ್ಲ ಸೂಳೆ, ಅವಳು ಯಾವ ಐಡಿನ ಯೂಸ್ ಮಾಡ್ತಾಳೆ ಅದ್ರದ್ದು ಡೀಟೇಲು ನಾನು ತೆಗ್ದಿದ್ದೀನಿ. ಅದ್ರ ಮೇಲೆ ಒಬ್ಬ ಗೌಡ ಅಂತ ಒಬ್ಬ ಹೆಸರಿಟ್ಕೊಂಡಿದ್ದಾನೆ. ಈ ಸುಳೆ ಮಕ್ಕಳದ್ದು ನಾವು ಹೆಸರಿಟ್ಟು ಹೇಳಿದ್ರೆ ಕೆಲವರು ಅಲ್ಲಿ ಸರ್ಚ್ ಮಾಡಕ್ ಹೋಗ್ತಾರೆ ಯಾರವನು ಅಂತ. ಸುಮ್ಮನೆ ಅವನಿಗೆ ನಾವು ಹೈಲೈಟ್ ಮಾಡಿದಾಗುತ್ತೆ. ಇನ್ನೊಬ್ಬ ನಾಯಿ ಸುಳ ಮಗ, ಅವನು ಮಾನಸಿಕ ರೋಗಿ ದೀಪಕ್, ಹೆಸರು ಮುಂದೆ ಶೆಟ್ಟಿ ಅಂತ ಇಟ್ಕೊಂಡವನೇ ನಾಯಿ ಸುಳೆ ಮಗ. ಈ ದೀಪಕ್ ಶೆಟ್ಟಿ ಅನ್ನೋನು ಮಾನಸಿಕ ರೋಗಿ, ಹೆಂಡ್ತಿನ ಬಿಟ್ಟು ಸುಮಾರು 9 ವರ್ಷ ಆಗಿದೆ ಇವನು ಹೆಂಡ್ತಿನ ಬಿಟ್ಟು. ಇವನಿಗೆ ಮಕ್ಕಳಿಲ್ಲ, ಹೆಂಡತಿ ಬಿಟ್ಟು ಹೋಗಿದ್ದಾಳೆ. ಈ ಸುಳೆ ಮಗನಿಗೆ ಬೇರೆ ಹೆಣ್ಮಕ್ಳು ಅಂತ ಹೇಳಿದ್ರೆ ಮಾನಸಿಕ ರೋಗಿ ಆಗಿಬಿಟ್ಟಿದ್ದಾನೆ ಇವನು. ಮಾನಸಿಕ ರೋಗಿ ಅಂತ ಹೇಳಿದ್ರೆ ಇವನಿಗೀಗ ಏನು ಮಾಡೋಕ್ಕಾಗ್ತಿಲ್ಲ. ಇವನು ನಾಮರ್ದ ಇವನು. ಇವೊಂದು ತಾಯಿ ಅವನದು ಮನೆಯಲ್ಲಿ ಔಷಧಿ ಇಲ್ದಲೆ ಬೆಡ್ಡಲ್ಲಿ ಮಲ್ಕೊಂಡಿದ್ದಾರೆ ಈ ಬೇವರ್ಸಿದು. ಆದ್ರೆ ಈ ಸುಳೆ ಮಗ ಏಲ್ ತಿನ್ನೋ ಕೆಲಸ ಮಾಡೋದು. ಇವನ ಮೇಲೆ ಆಲ್ರೆಡಿ ಒಂದು 3 FIR ಆಗಿದೆ, ಇನ್ನೊಂದು NCR ಆಗಿದೆ. ಅದ್ರ ಮೇಲೆ ನಾನು FIR ಮಾಡಿಸಿರೋದು. FIR ಅಂತ ಹೇಳಿದ್ರೆ ಈ ಸುಳೆ ಮಕ್ಕಳಿಗೆ ಬಹಳ ಹಗುರ ಆಗ್ಬಿಟ್ಟಿದೆ. ಅದರಿಂದ ಏನ್ ಇವ್ರಿಗೆ ಇವ್ರ ತಿಕ್ಕಕ್ಕೆ ಬೂಚ್ ಹೊಡಿಬೇಕು ಅದನ್ನ ನಾನು ಮಾಡಿಸ್ತೀನಿ.
ಈ ಸುಳೆ ಮಗನಿಗೆ ಮದುವೆ ಆಗಿ ಹೆಂಡತಿ ಬಿಟ್ಟೋದ್ಲು, 9 ವರ್ಷ ಆಯ್ತು, ಇವನಿಗೆ ಮಕ್ಕಳಿಲ್ಲ, ಮಾನಸಿಕ ರೋಗಿ ಇವನು. ಈ ದೀಪಕ್ ಅನ್ನೋನು ಎಲ್ಲೋ ಬೆಂಗಳೂರಲ್ಲಿ ಇರೋದು. ಇವನ ಮೇಲೆ FIR ಆಗಿದೆ, ಅದು ಬೇರೆ ವಿಷಯ, ನಾನು ವಿಡಿಯೋ ಮಾಡಿ ಹೇಳ್ತಿದ್ದೀನಿ. ಈ ನಾಯಿ ಸುಳೆ ಮಗ ಬೆಂಗಳೂರಲ್ಲಿ ಎಲ್ಲಿ ಇರೋದು, ಅವನ್ ಏನ್ ಮಾಡೋದು, ಅವನು ಯಾವ ಶಾಪಲ್ಲಿ, ಯಾವುದೋ ಒಂದು ಗ್ರೈನೈಟ್ ಶಾಪಲ್ಲಿ ಕೆಲಸ ಮಾಡ್ತಾನಂತೆ, ಅವನು ಎಲ್ಲಿ ಅನ್ನೋದನ್ನ ಎಲ್ರಿಗೂ ಗೊತ್ತಿದೆ. ಈ ನಾಯಿ ಸುಳೆ ಮಗ ಮಾನಸಿಕ ರೋಗಿ ದೀಪಕ್, ಇವನು ಯಾರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಪ್ರತಿಯೊಬ್ರು ಗೊತ್ತಿದ್ದವರು ಇವನು ಇರೋ ಜಾಗನ ನಮಗೆ ತಿಳಿಸಿ, ಕಮೆಂಟ್ಸ್ ಅಲ್ಲಿ ಹಾಕಿಂತ ಜಾಗದಲ್ಲಿ ಇದ್ದಾನೆ ಇವನ್ದು ಈ ಅಂಗಡಿ ಅಂತ ಹೇಳಿ ನಮಗೆ. ಇವನಿಗೆ ಒಳ್ಳೆ ಬಹುಮಾನ ಕೊಡೋದಿದೆ. ಬಹುಮಾನ ನೆನಪಿರ್ಲಿ, ಇವನಿಗೆ ಏನು ನಾವು ಪೆಟ್ಟು ಕೊಡಲ್ಲ. ಆಮೇಲೆ ವಿಡಿಯೋ ಇದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬರಬೇಡಿ ಯಾರು. ಅವನಿಗೊಂದು ಬಹುಮಾನ ಕೊಡಬೇಕು. ಯಾಕಂತ ಹೇಳಿದ್ರೆ ಇವನು ಮಹಿಳೆಯರ ಬಗ್ಗೆ ಬರೆಯೋದಿದೆಯಲ್ಲ, ಹಂಗಾಗಿ ಇವನಿಗೆ ಸನ್ಮಾನ ಮಾಡಬೇಕು ನಾಯಿ ರಂಡಿ ಮಗನಿಗೆ. ಆಮೇಲೆ ಈ ಗೌಡ ಏನ್ ಮಾಡ್ಕೊಂಡಿದ್ದಾನೆ, ಒಂದ್ ಎರಡು ಒಬ್ಬಳನ್ನ ಸೂಳೆನ ಇಟ್ಕೊಂಡವನೆ. ಆ ಸೂಳೆ ಬರೀತಾಳೆ, ಅವಳದು ಒಂದು ಫೇಸ್ಬುಕ್ ಅಲ್ಲಿ ಒಂದು ಫೇಕ್ ಐಡಿ ಇದೆ. ಆ ಸೂಳೆ ಬಿದ್ದೋದವಳು, ಅವಳು ಬಿದ್ದೋದವಳು ಅಂತ ಹೇಳಿದ್ರೆ ಒಂದು ಸೂಳೆಗಿರಿ ಮಾಡೋವಳು ಕೂಡ ಅವಳದು ಮಾನ ಮರ್ಯಾದೆನ ಮುಚ್ಕೊಂಡು ಮಾಡ್ತಾಳೆ. ಆದ್ರೆ ಈ ಸೂಳೆ ಇದ್ದಾಳಲ್ಲ, ಅವಳ ಹೆಸರು ಎತ್ತದ್ ಬೇಡ. ಅವಳದು ಹೆಸರು ಎತ್ತಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವಳದು ವ್ಯಾಪಾರ ಜಾಸ್ತಿ ಆಗ್ಬಿಡುತ್ತೆ, ಹೈಲೈಟ್ ಆಗ್ಬಿಡ್ತಾಳೆ ಅವಳು. ಹಂಗಾಗಿ ಒಂದು ನಿಮಿಷ, ಸ್ವಲ್ಪ ಪಾರ್ಕಿಂಗ್, ಅವಳು ಹೈಲೈಟ್ ಆಗ್ಬಿಡ್ತಾಳೆ. ಹಂಗಾಗಿ ಆ ಸೂಳೆನ ನಾವೇ ಇನ್ನಷ್ಟು ಆ ಸೂಳೆಗೆ ವ್ಯಾಪಾರ ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನಮಗೆ ಸದ್ಯಕ್ಕೆ ಬೇಡ ಅವಳದ ಹೆಸರು, ಅವಳಿರ್ಲಿ. ಈ ನಾಯಿ ಸುಳೆ ಮಗ ದೀಪಕ್ ಅನ್ನೋನು, ಬಾಕಿ ಎಲ್ಲ ಫೇಕ್ ಅಕೌಂಟು. ಈ ದೀಪಕ್ ಅನ್ನೋನು ಬೆಂಗಳೂರಲ್ಲಿ ಎಲ್ಲಿರೋದು, ಅವನು ಯಾವುದು ಗ್ರೈನೈಟ್ ಅಂಗಡಿ, ಯಾವ ಶಾಪಲ್ಲಿ ಕೆಲಸ ಮಾಡ್ತಾನೆ ಈ ಮುಟ್ಟಾಳ ಅನ್ನೋದು ನಮಗೆ ತಿಳಿಸಿ ಯಾರಾದ್ರೆ. ನಾನು ಇವನ್ನ ಹುಡ್ಕೊಂಡು ಹೋಗ್ತೀನಿ ಮಾತ್ರ, ಇವನ್ನ ಹುಡ್ಕೊಂಡು ಹೋಗಿ ಇವನಿಗೆ ಬಹುಮಾನ ಕೊಟ್ಟು ಬರ್ತೀನಿ. ಯಾಕಂತ ಹೇಳಿದ್ರೆ ಮಹಿಳೆಯರ ಬಗ್ಗೆ ಇವನು ಬರ್ದಿರೋದಿದೆಯಲ್ಲ ಕೆಲವೊಂದು, ಅದಕ್ಕೆ ಅವನಿಗೆ ಬಹುಮಾನ ಕೊಡಬೇಕು. ಅವನಿಗೆ ನಾವು ಬಹುಮಾನನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಅವನಿಗೆ ಮರ್ಯಾದೆ ಕೊಟ್ಟಂಗೆ ಆಗಲ್ಲ. ಹಂಗಾಗಿ ಇವನು ಯಾವನ್ ಮರೆಯವನು. ಹಂಗಾಗಿ ಆ ಬೇವರ್ಸಿ ಬೆಂಗಳೂರಲ್ಲಿ ಎಲ್ಲೇ ಇದ್ರೂ ಅವನ ಅಡ್ರೆಸ್ನ ಒಂದು ದಯವಿಟ್ಟು ಹಾಕಿ. ಅವನ ಮನೆ ಅಡ್ರೆಸ್ ಬೇಡ, ನಾಯಿ ಸುಳೆ ಮಗಂದು. ಆ ಮಾನಸಿಕ ರೋಗಿ ಬೇವರ್ಸಿ ಸುಳೆ ಮಗ ದೀಪಕ್ ಇದ್ದಾನಲ್ಲ, ಅವಂದು ಮನೆ ಅಡ್ರೆಸ್ ಬೇಡ. ಬೇವರ್ಸಿ ಸುಳೆ ಮಗ 2-3 ಮನೆ ಚೇಂಜ್ ಮಾಡಿದ್ದಾನೆ. ನಾಯಿ ಸುಳೆ ಮಗನೇ, ಇವತ್ತು ಬರ್ದಾಕು ನೀನು, ನೀನೇನು ಬರ್ದಾಕ್ತಿ ಹಾಕು ನಿನ್ನ ಅವನ್ನ.
ಇವನು ಎಲ್ಲಿದ್ರೂ, ಇವನು ಬೆಂಗಳೂರಲ್ಲಿ ಎಲ್ಲಿರೋದು ಅನ್ನೋದನ್ನ ನೀವು, ಒಂದು ಅಂಗಡಿ ಎಲ್ಲಿ ಕೆಲಸ ಮಾಡ್ತಾನೆ ಅನ್ನೋದು ಮುಖ್ಯವಾಗಿ ಬೇಕಾಗಿರೋದು. ಈ ಮುಟ್ಟಾಳ ಎಲ್ಲಿ ಮನೇಲಿ ಕದ್ದು ಕೂರ್ತಾನೆ ಅದು ಗೊತ್ತಿಲ್ಲ. ಮನೆವರೆಗೆ ಹೋಗೋರೆಲ್ಲ ಹೋಗಿದ್ದಾರೆ ಮೊದಲೇ. ಮಾತ್ರ ನಮಗೆ ಸುಮ್ಮನೆ ಅಷ್ಟು ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ನಾಯಿ ಎಲ್ಲಿ ಕೆಲಸ ಮಾಡ್ತಾನೆ, ಯಾವುದೋ ಒಂದು ಗ್ರೈನೈಟ್ ಅಂಗಡಿ, ಅದೊಂದು ಸ್ವಲ್ಪ ಗೊತ್ತಿದ್ದವರು ನಮಗೆ ತಿಳಿಸಿ. ಆ ಸುಳೆ ಮಗನ್ನು ಬಿಟ್ಟಾಕಿ, ಆ ರಂಡಿ ಮಿಂಡಿ ಯಾರಿದ್ದಾಳೆ ಅವಳದು ಒಂದು ಫೇಕ್ ಐಡಿ, ಅವಳನ್ನು ಬಿಟ್ಟಾಕಿ. ಸಮೀರ್ದ ವಿಷಯ ಬಂದಾಗ ಇವತ್ತು ಹಿಂದಿಯಲ್ಲಿ ವಿಡಿಯೋ ಬರುತ್ತೆ ಅನ್ನೋದು ಬಂತು. ಇವಾಗ ಸಮೀರ್ ಹೇಳಿರೋದ್ರದ್ದು ಮಧ್ಯ ಈ ರಾಜೇಶ್ ಕುಮಾರ್ ಅವರು ಹೇಳ್ದಂಗೆ ಆ ಯಾರೋನು ಒಂದು ವಿಡಿಯೋ ಇವತ್ತು ಬೆಳಿಗ್ಗೆ ನೋಡಿದೆ, ಓತಿಕೆತ ಅಂತ ಹೇಳಿದ್ರು ಯಾರ, ಕೀರ್ತಿ, ಅವನ ಹೆಸರು ಕೀರ್ತಿ. ಅವನಿಗೆ ಯಾಕೆ ಕಿರಿಕ್ ಕೀರ್ತಿ ಅಂತ ಇಟ್ಟಿದ್ದಾರೆ ಅದು ನನಗೆ ಗೊತ್ತಿಲ್ಲ. ಅವನು ಯಾಕೆ ಕಿರಿಕ್ ಕೀರ್ತಿ ಅಂತ ಅನ್ನೋದು ಗೊತ್ತಿಲ್ಲ. ಆದ್ರೆ ಇವಾಗ ಅನಿಸ್ತು ಇವನು ಎಷ್ಟ್ರ ಮಟ್ಟಿಗೆ ಕಿರಿಕ್ ಜನ ಅಂತ. ಈ ಬೇವರ್ಸಿಗಳು ಕಿರಿಕಿರಿಯಾ, ಈ ಬೇವರ್ಸಿ ಕಿರಿಕ್ ಕೀರ್ತಿ ಅನ್ನೋನು ಇದಾನಲ್ಲ, ಇವನು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಸೌಜನ್ಯದ ವಿಷಯ ಮಾತಾಡಕ್ಕೆ ಇವನು ಬರ್ತಾ ಇರ್ಲಿಲ್ಲ. ಯಾಕೆ ಬರ್ತಾ ಇದ್ದಾನಂತ ಹೇಳಿದ್ರೆ, ಇಲ್ಲಿ ಯಾವ ವಿಷಯಕ್ಕೂ ಅವರು ಬರ್ದಲೇ ಇರೋರು ಸೌಜನ್ಯ ಅನ್ನೋ ಹೆಣ್ಣಿನ ವಿಷಯಕ್ಕೆ ಬರ್ತಾರಲ್ವಾ, ವಿರುದ್ಧವಾಗಿ ನಿಂತು ಮಾತಾಡಕ್ ಬರ್ತಾರಲ್ಲ, ಆವಾಗ ಈ ನಾಯಿ ಕಚಡಗಳು ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಬರೋದು ಮೊದಲನೇದಾಗಿ. ಯಾಕಂತ ಹೇಳಿದ್ರೆ ಇವರಿಗೆ ಗೊತ್ತಿದೆ ಸೌಜನ್ಯದ ವಿಚಾರದಲ್ಲಿ ಒಂದು ದಿವಸದಲ್ಲಿ ಇವತ್ತು 1000 ವಿಡಿಯೋ ಅಪ್ಲೋಡ್ ಆಗ್ತುಂಟು, ಎಲ್ಲ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಆಗ್ತಾ ಇದೆ. ಹಾಗಾಗಿ ಸೌಜನ್ಯ ಅನ್ನೋ ವಿಷಯನ ಜನ ಬಹಳ ಅಂದ್ರೆ ಒಬ್ರದ್ದು ವಿಡಿಯೋನ ನೋಡಿರ್ತಾರೆ, ಹಂಗಾಗಿ ಸೇಮ್ ಇನ್ನೊಂದು ವಿಡಿಯೋನ ನೋಡಕ್ಕೆ ಹೋಗಲ್ಲ. ಎಲ್ಲಿ ಯಾವುದು ಜಾಸ್ತಿ ವೈರಲ್ ಆಗ್ತುಂಟು ಅದನ್ನ ನೋಡ್ತಾ ಹೋಗ್ತಾರೆ. ಇವಾಗ ಎಕ್ಸಾಂಪಲ್. ಆದ್ರೆ ವಿರುದ್ಧ ಮಾತಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಜನ ಏನ್ ಮಾಡ್ತಾರೆ, ಇವನು ಸೌಜನ್ಯ ಬಗ್ಗೆ ವಿರುದ್ಧ ಮಾತಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ರಂಡಿ ಮಿಂಡ್ರಿಗಳು, ಈ ನಾಯಿ ಸುಳೆ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಈ ತರ ವಿಷಯನ ಕಂಟೆಂಟ್ ಅನ್ನು ತಗೊಳ್ತಾರೆ. ಅಂದ್ರೆ ಸೌಜನ್ಯದ ವಿರುದ್ಧ ನಾನು ಮಾತಾಡಿದ್ರೆ ನನ್ನನ್ನ ಜನ ನೋಡ್ತಾರೆ, ನನಗೆ ಉಗಿತಾರೆ, ನನಗೆ ಬೈತಾರೆ, ಆವಾಗ ನಾನು ಯಾರು ಅನ್ನೋದು ಜನರಿಗೆ ಗೊತ್ತಾಗುತ್ತೆ ಅಂತ. ಅದಕ್ಕೋಸ್ಕರ ಈ ಕಚಡಗಳು ಅಂದ್ರೆ ಯಾರು, ಇವನೇ ಕೀರ್ತಿ, ಈ ಬೇವರ್ಸಿ, ಅದಕ್ಕೋಸ್ಕರ ಬಂದವನೇ. ಈ ಮುಟ್ಟಾಳನಿಗೆ ಸಮೀರ್ ಮಾಡಿರೋ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಇದೆ, ಏನು ಅವನು ಧರ್ಮಸ್ಥಳದ ವಿಚಾರದಲ್ಲಿ ಏನು ಕೆಟ್ಟದ್ದು ಹೇಳಿಲ್ಲ, ಏನು ಏನು ಬೇರೆ ಅವನು ಧರ್ಮ.